ನಮಸ್ತೆ ಮಾಸ್ಟರ್ಸ್. ಬ್ರಹ್ಮಶ್ರೀ ಪಿತಾಮಹ ಪತ್ರೀಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಯುವ ಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ನನ್ನೆಲ್ಲ ಆತ್ಮ ಬಂಧುಗಳಿಗೆ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಮಾಸ್ಟರ್, ಒತ್ತಡಗಳನ್ನು ತೊಡೆದು ಹಾಕಲು, ವಿಶ್ರಾಂತಿಯನ್ನು ಪಡೆದುಕೊಳ್ಳಲು ಧ್ಯಾನವು ನಮಗೆ ಸಹಾಯವನ್ನು ಮಾಡುತ್ತದೆ. ಹಾಗಾಗಿ ಎಲ್ಲರೂ ಧ್ಯಾನವನ್ನು ಮಾಡೋಣ, ಎಲ್ಲರ ಕೈಯಲ್ಲೂ ಧ್ಯಾನವನ್ನು ಮಾಡಿಸೋಣ. ಮಾಸ್ಟರ್, ಸ್ವಯಂ ಪ್ರೀತಿ, ನಿನ್ನನ್ನು ನೀನು ಪ್ರೀತಿಸುವುದು. ನಾವೆಲ್ಲರೂ ದೈವ ಸ್ವರೂಪದವರು, ನಾವೆಲ್ಲರೂ ಆತ್ಮ ಸ್ವರೂಪದವರು, ನಾವೆಲ್ಲರೂ ಪ್ರೇಮ ಸ್ವರೂಪದವರು. ಆತ್ಮವೇ ದೈವವು, ಆತ್ಮ ಸ್ವರೂಪವೇ ಪ್ರೀತಿ, ನಿಜವಾದ ದಿವ್ಯವಾದ ಪ್ರೀತಿ. ಆತ್ಮ ಸ್ವರೂಪವಾದ ಪರಮಾತ್ಮನಿಂದ ಬಂದ ಮಕ್ಕಳು ನಾವೆಲ್ಲರೂ. ಹುಲಿಯ ಮಗು ಹುಲಿಯೇ ಆದ ಹಾಗೆ ಪರಮಾತ್ಮನ ಮಗು ಪರಮಾತ್ಮವೇ. ಪರಮಾತ್ಮನ ಸ್ವರೂಪವೇ ಪ್ರೀತಿಯ ಸ್ವರೂಪ. ಅದು ನಿಜವಾದ ತತ್ವ ಪ್ರೀತಿ. ಉಳಿದಿರುವುದು ಮಾಯೆ. ನಮಸ್ತೆ ಮಾಸ್ಟರ್ಸ್, thank you.